ಏಯ್
ಹ್ಮ್
ಏ ಪ್ರಿಯಾ, ಹುಚ್ಚದೇನ್ ಏನಾಗ್ಯದ ಸೈಲಕ್ ನಿನಗ?
ಹ್ಮ್ ನಿನ್ ಪ್ರೀತಿ ಒಳಗ್ ಹುಚ್ಚಾಗಿ ಸಿಗ್ಲಾರ ಪ್ರೀತಿಗೆ ಆಸೆ ಪಟ್ಟು ಹುಚ್ಚಾಗಿ ನೀವು.
ಪ್ರೀತಿ ಮಾಡೋದಟ್ ಸುಲಭ ತಿಳಿದೇನ? ನೀ ಯಾಕೆ ಅರ್ಥ ಮಾಡ್ಕೊಳಲ್ಲಗಿ? ಈಗಿನ ಕಾಲದಾಗ ಈ ಪ್ರೀತಿ ಹೆಂಗಾಗಿ ಬಿಟ್ಟದಂದ್ರ, ಸುಳ್ಳು ಹೇಳೋರಿಗೆ, ಮೋಸ ಮಾಡೋರಿಗೆ ಈ ಪ್ರೀತಿ ಪ್ರೇಮ ಎಲ್ಲ ನಮ್ಮಂತವ್ರಿಗೆಲ್ಲ. ನಿನ್ನ ಕೈ ಮುಗಿತೀನಿ, ನಾನು ಬಿಟ್ಟು ಬಿಡು.
ನೀ ತಪ್ಪು ತಿಳ್ಕೊಂಡಿದ್ದಿ. ಪ್ರೀತಿ ಆಸ್ತಿ ಅಂತಸ್ ನೋಡಿ ಹುಟ್ಟಲ್ಲ, ಒಳ್ಳೆ ಮನಸ್ ನೋಡಿ ಹುಟ್ಟತೈತಿ. ನಾ ನಿನ್ ಬಿಡಾಕ್ ಪ್ರೀತಿ ಮಾಡಿಲ್ಲ, ನಿನ್ ಜೊತೆ ಇರಾಕ್ ಪ್ರೀತಿ ಮಾಡೇನಿ.
ಮಗ ಯಾಕೋ ಆರಾಮ್ ಭಾಳ ತಪ್ಪದ, ಮೈಯಕ್ಕ ಎಲ್ಲ ಭಾಳ ನೋಸಾತದ. ಕೆಲ್ಸಕ್ ಹೋಗ್ಲಂದ್ರ ಗೌಡ ಬೈತಾನ. ಒಂದ್ ತುಸು ನೀನ ಹೋಗ್ಬಾರೋ ಕೆಲ್ಸಿಗೆ.
ಬರೇ ಇದೇ ಆಯ್ತು ನಂದು. ದಿನ ಆರಾಮೇ ತಪ್ತದ ನಿನಗ? ಆ ಗೌಡ್ನಲ್ಲಿ ನಾ ಕೆಲ್ಸಕ್ಕೋಲಿ ನೋಡಿಲ್ಲಿ, ನಮ್ ದೋಸ್ತರ ಅವಪ್ಪ ಅವ್ರ ಸಂಬಂಧ ರೊಕ್ಕ ರೂಪಾಯಿ ಆಸ್ತಿ ಬಂಗಾರ ಎಲ್ಲ ಮಾಡಿಟ್ರ. ಅವ್ರ ದಿನ ಕಾರ್ನ ತಿರುಗಾಡ್ತಾರ. ಅವ್ರ ಮುಂದ್ ನನಗೆ ಅಸಹ್ಯ ಆಗಲ್ಲ?
ಹೌದು ಮಗ, ನಿನ್ನ ಸಂಬಂಧ ಅಂತೇಳಿ ನಾ ಏನೂ ಮಾಡ್ಲಿಲ್ಲ. ಅಲ್ಲಿ ನಾಷ್ಟಾ ಉಪ್ಪಿಟ್ಟು ಮಾಡಿಟ್ಟಿನಿ, ಹೋಗ್ತೀನಿ ಹೋಗು.
ಮಾಡ್ತೀನಿ ಹೋಗೋ ಮರ, ಹೋಗು, ಮೊದಲ್ ಕೆಲ್ಸ ಹೋಗ್ನಿ, ಸಾಕೇ ನಿನ್ ಸಂಬಂಧ.
ಯಾಕೆ ಪದಮ್ಮ, ಯಾವ ಬಂದಿ?
ಯಾಕ್ರಿ ಕಾಕ, ಏನಾಗೈತ್ರಿ?
ಏನಿಲ್ಲ, ಊಟ ಮಾಡ್ಲಾರ್ದೆ ಕೂತಿದ್ ಬಂದು ಅದಕ್ಕೆ ಊಟ ಮಾಡ್ಬಾ ಅಂತ ಕರ್ಯಾಕ್ ಬಂದಿದ್ದ. ನೀರು ಅಂತ ಹೇಳು.
ಹೇಳ್ತೀನಿ ಸರ್.
ರಾಜಾ, ಏ ರಾಜಾ, ನಿಮ್ಮ ಅಪ್ಪ ಹೆಂಗ್ಯಾಕ್ ಬೈಲತ್ತಿದೆವು ಹೇಳಲ್ಲ ನಿನಗ? ಅವ್ರಿಗೆ ಎಷ್ಟ್ ವಯಸ್ಸಾದ್ರು ಮತ್ತವ್ರಲ್ಲಿ ದುಡ್ಡು ಸಾಕತ್ತಾರ ನಿನಗ.
ಏಲೇ, ನಿನ್ ಏನು ಗೊತ್ತಿಲ್ಲ, ಸುಮ್ಕೊಂಡ್ರು ಲೇ.
ಅವರಿಗೆಲ್ಲ ಹಂಗ ಬುದ್ಧಿ ಹೇಳ್ತಿ ಮಂದಿಗಿ, ನೀನೇ ಹಿಂಗದಿಯಲ್ಲೋ.
ನಿನಗೇನ್ ಗೊತ್ತವ ಲೇ, ನಮ್ಮ ಅವನ ಜೀವ ತಗೊಂಡ್ ಪಾಪಿ ಅದನು ಅವ.
ಆ ಏನ್ ಹೇಳತ್ತಿದ್ಯೋ?
ಜೀವಾನೇ ಹೋದ್ಮೇಲೆ ಹೇಳಿ ಉಪಯೋಗ ಅದು? ಇರ್ಲಿ, ನಾ ಜಳಕ ಮಾಡಿ ಬರ್ತಾ, ಊರಾಗ ನಡಿ.
ಏನಾಗಿರ್ಬೇಕು?
ಏಲೇ, ಮಂದಿ ಮನಿ ಹೆಣ್ಮಕ್ಳ ನನ್ ಜ್ವಲ್ ಸುರ್ಸೋದ್ ಬೆನ್ನ ಹತ್ತಿರಲ್ಲೋ, ಅದೇ ನಿಮ್ಮ ಮನಿ ಅಕ್ಕ ತಂಗಿಯರ್ ಯಾರ ಬೆನ್ನ ಹತ್ತಿರ ಸುಮ್ಮಿರ್ತೀರಿ?
ಏಯ್, ಅದೆಲ್ಲ ಕೇಳಕ್ ನೀ ಯಾವ?
ಏ, ನಿಮ್ಮಂತ ಕಾಮುಕರಿಂದ ಒಂದ್ ಹೆಣ್ಣಿಗೆ ರಕ್ಷಣೆ ಕೊಡಕ್ ಬಂದಿರೋ ಕನ್ನಡ ತಾಯಿ ಹೆಮ್ಮೆ ಮಗ ಅದೇನೋ.
ವಾವ್, ನಿಮ್ಮಂತ ಇರೋದ್ರಿಂದ ನಮ್ಮಂತ ಹೆಣ್ಮಕ್ಳು ರಕ್ಷಣೆ ಸಿಗಾಕತ್ತಿದ್ದು. ಇದನ್ನ ಮಾಡಿರೋ ಜಸ್ಟ್ ಸೋಷಿಯಲ್ ಮೀಡಿಯಾ ಎಕ್ಸ್ಪೆರಿಮೆಂಟ್ಗೋಸ್ಕರ. ಅಲ್ಲಿ ನೋಡ್ರಲ್ ಕ್ಯಾಮ್ರಾ, ಅದಕ್ಕೊಂದ್ ಹಾಯ್ ಮಾಡ್ರಿ.
ಅಣ್ಣ, ಏನ್ ಹೇಳ್ದಣ್ಣ, ನಿನಗೊಂದ್ ಹ್ಯಾಟ್ಸ್ ಅಣ್ಣ.
Thanks.
ತಂಗಿ, ಪಿ ಯು ಸಿ ಅಂತೂ ಮುಗೀತು, ಇನ್ನ ಮುಂದೆ ಏನ್ ಮಾಡ್ಬೇಕಂತ ನೋಡು. ನನಗಂತೂ ಅದ್ರಾಗ ಏನು ತಿಳಿಯಂಗಿಲ್ಲ.
ಅಣ್ಣ, ನೀನು ಚಿಂತೆ ಮಾಡಕೋಬೇಡ, ನಾನೆಲ್ಲ ಪ್ಲಾನ್ ಮಾಡ್ಕೊಂಡಿನಿ.
ಸರಿ, ಆದ್ರ ತಂಗಿ ನಿಮ್ಮಣ್ಣ ತಲೆ ಎತ್ತಿ ತಿರುಗುವಂತ ಕೆಲಸ ಮಾಡು, ಆದ್ರ ತಲೆ ತಗ್ಸುವಂತ ಕೆಲಸ ಮಾಡಕ್ ಹೋಗ್ಬೇಡ.
ಅಣ್ಣ, ನಾ ನಿಮ್ ತಂಗಿ ಇದ್ದೀನಿ, ಅಂತ ಕೆಲಸ ಏನಾರ ಮಾಡ್ತೀನಿ ಅಣ್ಣ. ನಾ ಯಾವಾಗ್ಲೂ ಟಾಪ್ನಾಗಿರ್ತೀನಿ.
ಗೌಡ್ರ ಗೌಡ್ರ ಎಂತವ್ರಿಗೆ ಕೆಲ್ಸಕ್ಕೆ ಇಟ್ಕೊಂಡ್ರಿ? ಟೈಮರ್ ನೋಡ್ರಿ, ಹೊತ್ತ ಎಟ್ಟಾಗದ, ಏನ್ ಸುದ್ದಿ ಇನ್ನ ಬಂದಿಲ್ಲವ.
ಹಾ, ಇನ್ನ ಬಂದಿಲ್ಲ? ಇರ್ಲಿ, ಆ ದ್ರಾಕ್ಷಿ ಕೆಲಸ ಮುಗಿಸಿರ್ಲಿ ಮತ್ತ.
ಏ ಎಲ್ಲಿ ಮುಗಿತದ್ರಿ? ನಿನ್ನೆ ಅವ ಆರಾಮಿಲ್ಲ ಅಂತ ಬರೇ ಕುತ್ತೆ ಹೋಗ್ಯಾನ.
ತಂಗಿ, ದೇವ್ರಿಗೆ ಹೋಗೋಣತ್ತ, ರೆಡಿ ಆಗಿ ಬಾ ಹೋಗು.
ಹಾ.
ಅಲ್ಲೋ, ದಿನ ಹಿಂಗಂದ್ರ ಹೆಂಗ? ರೊಕ್ಕ ಬರೀ ಅವಾಗ ನೋಡಿದ್ರ ವಾರ ಹೋಗಲ್ಲ, ರೊಕ್ಕ ರೊಕ್ಕ ಅಂತಾನ. ದಿನ ಇನ್ನು ಇದೇ ಮಾಡಂಗ್ ಕಾಣಿಸ್ತೀರಿ ನೀವು.
ನಮಸ್ಕಾರ ರೀ ಗೌಡ್ರ.
ಸಿದ್ಧ, ಇದು ಕೆಲ್ಸಕ್ಕೆ ಬರೋ ಟೈಮಾ?
ಇಲ್ರಿ ಗೌಡ್ರ, ಒಂದ್ ತಟಕ್ಕ ಆರಾಮ್ ಇರ್ಲಿಲ್ರಿ ಗೌಡ್ರ, ಅದಕ್ಕ ಬರೋದೊಂದ್ ತುಸು ಲೇಟ್ ಆಯ್ತ್ರಿ.
ಹೊಟ್ಟಿಗೆ ಅಂತೈತು, ರೊಕ್ಕ ಬೇಕಂದ್ರ ಹಗಲನ್ನೆಲ್ಲ ರಾತ್ರಿನ ಬರ್ತೀವಿ ಮಗನ. ಈಗ ನೋಡಿದ್ರೆ ಕೆಲ್ಸಕ್ಕೆ ಬರೋ ಟೈಮ್ ಇಲ್ಲ, ಟೇಬಲ್ ಇಲ್ಲ ನಿನಗ. ನೀರ್ ಹೆಂಗ್ ಕೆಲಸ ಮಾಡ್ತೀವಿ ನಿನಗ ತಿಳಿದಿಲ್ಲ?
ಒಂದ್ ತುಸು ಆರಾಮ್ ಇರ್ಲಿಲ್ರಿ ಗೌಡ್ರ, ಅದಕ್ ತಡ ಆಯ್ತ್ರಿ.
ಮಾತಾಡ ಹೇಳ್ತಾರ ಮಗನ, ನೀ ಸೀದಾ ನಾ ಹಿಡಿದ್ರ ನಮ್ಮ ಹೊಲಕ್ ಕೆಲ್ಸಕ್ಕೆ ಬರ್ಬೇಡ. ನೀ ನಮ್ಮ ರೊಕ್ಕ ಎಟ್ ತೊಗೊಂಡಿದಿ ಅಟ್ಟು ಸೀದಾ ತಂದ್ ನಾಳೆಗೆ ಹೋಗಿ ನಿಂದ ನೀ ಹಾದಿ ನೋಡ್ಕೋ. ಏಯ್, ಮತ್ತೊಂದ್ ಯಾವ್ದಾರ ಆಳ್ ತಂದ್ ಹಚ್ಚೋ ಕೆಲ್ಸಕ್ಕ.
ನೀವ್ ಹೇಳೋದು ಕರೆ ಅದ್ರಿ ಗೌಡ್ರ. ಕೆಲ್ಸಕ್ ಬರ್ತಾನ, ನನಗ ಆರಾಮಿಲ್ಲ ಇದು ಇಲ್ಲ ಅಂತ ಹೇಳಿ ಬರೀ ಕುತ್ತೆ ಹೋತಾನ್ರಿ. ಕೆಲ್ಸಿಗೆ ಬರೋದನು ಟೈಮಿಗೆ ಬರಂಗಿಲ್ಲ. ನೀವ್ ಹೇಳೋದು ಖರೆ ಅದ್ರಿ, ಬಿಡಿಸೇ ಬಿಡಲ್ರಿ ಅವ್ನಿಗೆ.
ಯಪ್ಪ ಗೌಡ್ರ, ನಿಮ್ ಕಾಲ್ ಬೀಳ್ತೇನ್ರಿ. ನೀವು ನಮ್ ಮನಿ ದ್ಯಾವ್ರಿದ್ದಂಗ್ರಿ ಗೌಡ್ರ. ನೀವೇ ನನಗ್ ಹೊರಗೆ ಹಾಕಿದ್ರ ನಾ ನನ್ ಮಗ ಮಣ್ಣು ತಿನ್ಬೇಕಾತರಿ ಗೌಡ್ರ. ನಿಮ್ ಕಾಲ್ ಬೀಳ್ತೇನ್ರಿ ಗೌಡ್ರ.
ಏ ಏ ಆಯ್ತು, ಇರ್ಲಿ ಇರ್ಲಿ. ಬರೇ ಕಾಲ ಕಾಲ ಅಂದು ಕಳ್ ಕರ್ಸೋದಾಗ ಮಾತಾಡ್ತೀರಿ. ಹೊಲ್ದಾಗ ಕೆಲಸ ಮಾಡ ಹೋ.
ಅಣ್ಣ, ಒಂದಿನ ಆರಾಮಿಲ್ಲ ಅಂತ ತಡ ಮಾಡಿ ಬಂದರು, ಅಷ್ಟಕ್ಕ ಇಷ್ಟೆಲ್ಲ ಮಾತಾಡ್ದ?
ತಂಗಿದೆಲ್ಲ ನಿನ್ಗೆ ಅರ್ಥ ಆಗೋ ಮಾತಲ್ಲ, ನಡಿ ದೇವ್ರಿಗೆ ಹೋಗೋನು ಬಾ.
ಸಿದ್ದಪ್ಪ, ಅಗಾಳೆ ಗೌಡ್ರು ಹೊಯ್ಕೊಂಡ್ ಹೇಳಿದ್ರು ಕುತ್ತೆ ಬಿಟ್ಟಿದಿ ಬಂದು.
ಯಪ್ಪ, ಬಿಸಿಲು ಬ್ಯಾಳದು, ಅದಕ್ಕೆ ತಟಕ್ ನೀರ್ ಕುಡಿಯಾಕ ಕೂತೀನು.
ಕುಡ್ದಿದಿಲ್ಲ ಈಗ? ನಡಿ, ಎದ್ ದಗದ್ ಮಾಡಿ ನಡಿ. ಮತ್ ಗೌಡ್ ಬಂದ ಹೊಯ್ಕೋತಾನ ನನ್ನ ಹೆಸರ ಮ್ಯಾಗ.
ಹ್ಮ್.
ನಡಿ ಮೊದಲು ಎದ್ದು. ಏ ಸಿದ್ದಪ್ಪ, ಸರಿ ಹಿಂಗ್ ಕೆಲಸ ಹಂಗ ಮಾಡ್ತಾರ, ನಾನ್ ತೋರ್ಸ್ತೀನಿ ಸರಿ ಹಿಂಗ.
ಏ ಹಲೋ, ನೀ ಕೆಲಸ ಮಾಡ್ತೀವಲ್ಲ, ಇವ್ನಿಗೆ ಏನಾಗ್ಯದ?
ಅವ ಏನ್ ಕೆಲಸ ಮಾಡ್ತಾನ ಗೌಡ್ರ, ಅವನಿಗೆ ಅಂತ ಕೆಲಸ ಬರ್ತತಿ ಹೇಳ್ತೀರಿ ನಿಮ್ಗ. ಬಿಡಸತ್ತೆ ಹೇಳತ್ತೀನಿ, ಕೇಳಕ್ ತಯಾರಿಲ್ಲ ನೀವು. ಮುಂಜಾನೆ ನೋಡ್ರಿ ಒಬ್ಬನೇ ಮಾಡಿನ, ನೀವು ಹೋಗಾರ ಕೂತೇ ಬಿಟ್ಟನಲ್ಲಿ.
ಅಲ್ಲೋ ಸಿದ್ದಪ್ಪ, ನೀ ಕೆಲಸ ಮಾಡಕ್ ಬರ್ತಾನೆ, ಎದಕ್ ಬರ್ತೆ? ಇವ್ನಿಗೆ ಹೇಳ್ಕತ್ತೀನಿ ನೀ ಕೆಲಸ. ಸರಿ ಇರ್ಲಿ, ಊಟ ಮಾಡಿರ್ಲಿ ಇಬ್ರು. ಇನ್ನ ಊಟ ಮಾಡಿಲ್ಲ ಅಂದ್ರೆ ಊಟ ಮಾಡ್ರಿ, ಊಟ ಮಾಡಿ ಬಂದು ಕೆಲಸ ಮಾಡ್ರಿ. ಸಿದ್ದಪ್ಪ ನೀ ತೋರು ಬನ್ನಿಕ್ಕೆ.
ಕಿರ್ನ್ಯಾ ಗೆದ್ದಪ್ಪ, ಆರ್ ಸಿ ಬಿನು ಗೆದ್ದು, ನಾನು ಗೆದ್ದ.
ಏನಾಯ್ತು? ಏ ನಿನ್ ಎರಡ್ ಸಲ ಹೇಳಿದು ಆಡ್ಬಿಡ್ತೇಳಿ. ಇದರಿಂದ ಎಷ್ಟೋ ಮಂದಿ ಮನಿ ಮಠ ಮಾರ್ಕೊಂಡು ಹಾಳಾಗ್ಯಾರ, ಬೀದಿ ಪಾಲಾಗ್ಯಾರ. ನಿನಗ್ ತಿಳಿಯಲ್ಲ? ನಿಮ್ಮಪ್ಪ ಅಲ್ಲಿ ಮತ್ತವ್ರ ಹೊಲ್ದಾಗ ದುಡ್ಡು ನಿನ್ ಸಾಕತ್ತಾನ, ಅಟ್ಟು ನಿನ್ ಖಬರಿಲ್ಲ.
ನೋಡ್ ಕಿರ್ನ್ಯಾ, ಈ ಓಡ್ತಿರೋ ಜಗತ್ತೊಳಗ ನಿಯತ್ತಿಂದ ದುಡಿದು ರೊಕ್ಕ ಮಾಡೋಕಿಂತ ಆರಾಮ್ ಕುಂತ ಮೊಬೈಲ್ ಒಳಗ ರೊಕ್ಕ ಮಾಡ್ಬೋದು. ನೋಡಿ, ಇವತ್ ಐವತ್ ಸಾವಿರ, ನಾಳೆ ಒಂದ್ ಲಕ್ಷ, ಮುಂದ ಒಂದ್ ಕೋಟಿ. ಲೈಫ್ ಫುಲ್ ಜಾಲಿ ಜಾಲಿ ಒಲೆ.
ಏನ್ ವಿಚಾರ ಮಾಡ್ಲತ್ತಿದಿ? ತಿನ್ನುದಾದಿಲ್ಲ, ಗಸಗಸ ತಿಂದ ಹೇಳ ಕೆಲಸ ಮಾಡೋದಲ್ಲಿನ ವಿಚಾರ ಮಾಡ್ಕೊತ ಕೂತ್ ಬಿಟ್ಟಿದಿ ಇಲ್ಲಿ.
ಇಲ್ಲಪ್ಪ, ನನ್ನ ಮಗ ಎಲ್ಲನ ಏನ್ ಮಾಡತನ, ಊಟ ಮಾಡ್ಯಾನಿಲ್ಲೋ, ಸ್ವಲ್ಪ ಅದೇ ವಿಚಾರ ಬಂದಿತ್ತಪ್ಪ.
ಗಸಗಸ ತಿಂದ ಹೇಳು, ಗೌಡ್ರು ಒದರಾಡ್ತಾರ ಅಲ್ಲಿ.
ನಿನ್ ಎಟ್ ಹೇಳೋರು ಅಟ್ಟೆ, ಏನ್ ಮಾಡ್ತಿ ಮಾಡ.
ಇರ್ನ್ಯಾ, ಅದು ಇರ್ಲಿ. ಈಗ ಮನಗಂಡ್ ರೊಕ್ಕ ಬಂದವ, ನೀ ಯಾನ್ ತಿತ್ತಿ ತಿನ್ನು, ಯಾನ್ ಕುಡಿತಿ ಕುಡಿ, ಫುಲ್ ಮಜಾ ಮಾಡು ನಡಿ ಬಾ.
ಹಾಯ್, ಆರಾಮಿದ್ದೀರಿ?
ಹಾಯ್ ರೀ, ಬಟ್ ಯಾರಂತ ಗೊತ್ತಾಗ್ಲಿಲ್ರಿ.
ಇಷ್ಟು ಬೇಗ ಮರ್ತ್ ಬಿಟ್ರಿ? ಅವತ್ ನಾನೇ ರೀ ಬಸ್ ಸ್ಟ್ಯಾಂಡ್ ಒಳಗ ಫ್ರಾಂಕ್ ವಿಡಿಯೋ ಮಾಡಿದಲ್ರಿ.
ಹಾ, ನೀವೇನ್ರಿ?
ಹ್ಮ್ ನೀವು ಹೆಣ್ಮಕ್ಳ ಮೇಲೆ ಇಟ್ಟಿರೋ ಮರ್ಯಾದೆ ನಂಗ್ ಭಾಳ ಲೈಕ್ ಆಯ್ತ್ರಿ. ನೀವ್ ಭಾಳ ಒಳ್ಳೆಯವ್ರು ಇದ್ರಿ ಬಿಡ್ರಿ.
ಹಾ, ಈ ಮಗ ಒಳ್ಳೆ ಮಗ.
ನೀವ್ ಅನ್ಕೊಂಡಷ್ಟು ಒಳ್ಳೆವಲ್ಲ ಬಿಡ್ರಿ.
ಇಲ್ಲೇನ ಮೌನಾಚಾರ ಮಾಡಕ್ ಬಂದ್ರಿ ಏನ್ರ? ಮಾತಾಡ್ರಲ್ಲ.
ಏ, ನಾವಿಬ್ರು ಲವರ್ ಏನ್ರಿ ಮಾತಾಡ್ಲಿಕ್ಕ? ಏನೋ ಪರಿಚಯ ಅದಾರ ಮಾತಾಡ್ಸ್ರು ಬಂದ್ ಕುಂತೀನಪ್ಪ.
ಲವರ್ ಆಗ್ಬೋದಲ್ಲ ನೀವ್ ಒಪ್ಕೊಂಡ್ರ, ಯಾಕಾಗಲ್ಲ?
ಆ
ಮಗನ ಅಟ್ಟು ತಿಳಿಯಲ್ಲ ನಿಂಗ, ಲವ್ ಮಾಡ್ತಾ ಅಲ್ಲತ್ತಾಳು.
ಸುತ್ತಿ ಬಳಸಿ ಮಾತಾಡಂಗಿಲ್ಲ, ಡೈರೆಕ್ಟ್ ಆಗಿ ಮ್ಯಾಟ್ರಿಗೆ ಬರ್ತೀನಿ. ನನಗ್ ನೀ ಅಂದ್ರ ಇಷ್ಟ, ನೀ ನನ್ನ ಲವ್ ಮಾಡ್ಬೇಕು ಅಷ್ಟ.
ಈಗಿನ ಕಾಲದ ಹುಡುಗಿಯರ್ ಹೆಂಗಂದ್ರ, ಒಂದ್ ಹುಡುಗ ಒಳ್ಳೆ ಮಾತ್ ಹೇಳಿದ್ರ ಅವ್ನ ಹಿಂದ ಬಿದ್ದ್ ಬಿಡ್ತಾರ. ನಾನು ಸೀದಾ ಮ್ಯಾಟ್ರಕ್ಕ ಬರ್ತೀನಿ. ಈ ಲವ್ ಮಾಡೋದು, ಹುಡುಗಿಯರಿಂದ ನಾಯಿ ಹಂಗ್ ಸುತ್ತಾಡೋದು, ಲಾಸ್ಟಿಗೆ ಬ್ರೇಕಪ್ ಆಗಿ ಗಡ್ಡ ಮೀಸೆ ಬಿಡೋದು, ಇದೆಲ್ಲ ನಂಗೆ ಇಷ್ಟ ಇಲ್ಲ.
ನೀ ನನಗ್ ಬೇಕಾದ ಹೇಳು, ನಿನ್ ಬಿಟ್ಟು ನನಗ್ ಇರಕ್ ಆಗಲ್ಲ.
ಯಾರು ಅಂದ್ರ ನೀನು ಸಾಯಿ?
ಹುಚ್ಚದೇನು, ಅಕ್ನೆ ಬಂದ್ ಲವ್ ಮಾಡತ್ತ ಒಪ್ಕೋರು.
ನಿನ್ ಬಗ್ಗೆ ಏನು ಗೊತ್ತಿಲ್ಲ ಅಂದ್ರೆ ಇಷ್ಟ ಪಡಕತ್ತೀನಿ, ಅರ್ಥ ಮಾಡ್ಕೋ.
ಏ ಒಂದ್ ಸರಿ ಹೇಳಿದ್ರೆ ತಿಳಿಯಲ್ಲ ನಿನಗ? ನನಗೆ ಲವ್ ಆಗಿ ಇಂಟ್ರೆಸ್ಟ್ ಇಲ್ಲ. ಕಿರ್ನ್ಯಾ ನಡಿ ಹೋಗುನು.
ರಾಜಾ ನೋಡಿ, ಇನ್ನೊಂದ್ಸತಿ ವಿಚಾರ ಮಾಡ.
ಸಿದ್ದಪ್ಪ
ನಮಸ್ಕಾರ ರೀ ಗೌಡ್ರ.
ಅದಿರ್ಲಿ, ಇಟ್ಟೆಲ್ಲ ಆರಾಮ್ ತಪ್ಪರು ನೀ ಕೆಲಸ ಮಾಡ್ತಿಲ್ಲ ಅಂದಂಗ ನಿನ್ ಮಗ ಏನಾರ ಮಾಡ್ತಾನ ಕೆಲಸ?
ನನ್ನ ಮಗ ಅದೇನೋ ದೊಡ್ಡ ಕೆಲಸ ಮಾಡ್ತೀನ ತಂದಾನ್ರಿ ಗೌಡ್ರೆ.
ಅದೇನೋಪ್ಪ ಎಂತ ದೊಡ್ಡ ಕೆಲಸ, ಅದೇನ್ ಮಾಡ್ತಾನೋ ಏನೋಪ್ಪ ನಿನ್ ಮಗ ಕೆಲಸ. ಹಲೋ, ಹಾ ಆಯ್ತಾಯ್ತು.
ಎಂತ ಹುಚ್ಚದಿಯ ನೀ? ಮೊನ್ನೆ ನಾ ಏನೋ ಮಜಾಕ್ ಮಾಡಿದಕ್ಕ ಅಷ್ಟಕ್ಕ ಬಂದ್ ಹಿಂಗ್ ಮಾಡ್ಕೋದ ನೀ?
ರಾಜಾ, ನಿನ್ನ ನಾ ಬಾಳ್ ಹಚ್ಕೊಂಡಿನಿ. ನೀ ನನ್ ಜೀವನದಾಗಿಲ್ಲ ಅಂದ್ರ ನಾ ನಾ ಇದ್ದು ಸತ್ತಂಗ್ಲ. ಅದ್ಕ ಸಾಯಕ್ ಬಂದನ.
ಪ್ರಿಯಾ, ನೀ ಸತ್ರ ನಾ ಉಳಿತೀನಿ ಅಂತ ತಿಳ್ಕೊಂಡಿ, ನಿನ್ನ ಮ್ಯಾಲ ಬೆಟ್ಟದಷ್ಟು ಪ್ರೀತಿನೇ ಇಟ್ಕೊಂಡಿನಿ, ಆದ್ರ ಹೇಳಕ್ಕಾಗಿಲ್ಲ ಅಷ್ಟ.
ಹೌದಾ? ನೀ ನಾನ್ ಇಷ್ಟ ಪಡಾಕತ್ತಿ? ಇಷ್ಟೆಲ್ಲಾ ಪ್ರೀತಿ ಇಟ್ಕೊಂಡ್ ಮತ್ತೆ ಹೇಳಿಲ್ಲ ಯಾಕ? ಬಾರಿ ಅದಿ ಬಾನಿ.
ರಾಜಾ, ಏ ರಾಜಾ,
ಯಾರು ತಮ್ಮ? ಬಾ.
ಅಕ್ಕ ರಾಜು ಎಲ್ಲಿಗೇನ್ರಿ?
ರಾಜು ಇಲ್ಲೇ ಅವ್ರ ದೋಸ್ತರ ಕಡೆ ಎಲ್ಲೇ ಹೋಗ್ಯಾನಪ್ಪ ಹೊರಗ.
ನಿಮ್ಮ ನೋಡ ಹಂಗ್ಯಾಕ್ ಮಾಡ್ತೇನ್ರಿ ಅವ?
ಅದೊಂದು ದೊಡ್ಡ ಕತಿ ಅದಪ್ಪ, ಅವನ್ ಮುಂದೆ ಹೇಳಕ್ ಹೋಗ್ಬೇಡ, ಬಾಯಲ್ಲಿ ಹೇಳ್ತೀನಿ.
ಹಾ.
ನನ್ನ ಜೀವನದಾಗ ನಾನೇ ಸರ್ವಸ್ವ ಅಂತ ಹೇಳಿ ನನಗ ನಂಬಿ ಬಂದಕ್ಕಿ ಅವ್ರ ಮನಿಯವ್ರಿಗೆ ಎಲ್ಲರಿಗಿ ಎದುರಾಕೊಂಡು ಇವನೇ ಬೇಕು ಅಂತ ಹೇಳಿ ನನ್ನ ಸಪ್ತಪದಿ ನನ್ನ ಜೊತೆ ತುಳ್ದಕ್ಕಿ. ನಾನೇ ಕೊಲೆಗಾರ ಅಂತ ಹೇಳಿ ನನ್ನ ಮಗ ತಿಳ್ಕೊಳನಪ್ಪ. ಇಂಥ ಪರಿಸ್ಥಿತಿ ಯಾವ ಅಪ್ಪಗೂ ಬರಬಾರ್ದು.
ಕಿರ್ನ್ಯಾ ಏನ್ ಮಾಡ್ಲತ್ತಿರು? ಸಾಹೇಬ್ರೇನ್ ಹೇಳತ್ತಾರ ನಿನಗ? ಕೊಂಡ್ರು ಬಂದೆ, ಹೋಗೋಣ ಇಬ್ರು ಕೂಡ.
ಕಿರಣೆ ನಡಿ ಹೋಗೋಣ ಬಾ.
ಯಪ್ಪ, ವಿನಾಯಕರೇ ಬಂದಿದಿ, ಮತ್ ಹೊಂಟ್ಯಾ?
ಅದೆಲ್ಲ ನಿನ್ಗೆ ಎದಕ್ ಬೇಕು? ನಾವೊಂದು ದೊಡ್ಡ ಕೆಲ್ಸಕ್ಕೆ ಕೈ ಹಾಕಿದ, ನನಗೆ ಇವತ್ ಸಂಜೆ ಅಟ್ಟಿಗೆ ಹತ್ತು ಸಾವಿರ ರೂಪಾಯಿ ಬೇಕು. ನೀ ಏನ್ ಮಾಡ್ತಿ ಗೊತ್ತಿಲ್ಲ, ಒಟ್ಟ ನನಗೆ ಇವತ್ ರೊಕ್ಕ ಬೇಕಂದ್ರ ಬೇಕು.
ಯಪ್ಪ, ಮೊದಲ್ ತಗೊಂಡಿದ್ ಸಾಲನೇ ಇನ್ನ ಕೊಟ್ಟಿಲ್ಲ, ಅಂತದ್ರಾಗ ಮತ್ತ ಹತ್ತು ಸಾವಿರ ರೂಪಾಯಿ ಕೇಳಿದ್ರೆ ಎಲ್ಲಿದ್ ಕೊಡ್ಲಪ್ಪ? ಆಯ್ತು, ಅದೇನೋ ದೊಡ್ಡ ಕೆಲ್ಸ ಅನ್ನತ್ತಿದಿ, ಗೌಡ್ರಂತ್ಯಾಕ ಹೋಗಿ ನಾಳೆಗೆ ಇಸ್ಕೊಂಡ್ ಬರ್ತೀನಿ.
ನಾಳೆ ತರ್ಬೇಕು ನೋಡು, ಒಟ್ಟ ತಪ್ಸೋದಿಲ್ಲ. ಕಿರಣೆ ನಡಿ.
ಎದಕ್ ಬೇಕೆ ರೊಕ್ಕ?
ಒಮ್ಮಿರು ಅಲ್ಲೇ, ನೀನ್ ಏನು ತಿಳಿಯಲ್ಲ. ಮ್ಯಾಚ್ ಅದ, ಮ್ಯಾಚ್ ಆಡ್ಲಿಕ್ ರೊಕ್ಕ ಬೇಕಲ್ಲ.
ಬಿಡು, ಇದೆಲ್ಲ ಯಾಕ ಹಾಳತ್ನಿ? ನಪ್ಪುಂಜ ಯಾಕೆ.
ನೀವು ಹೆಚ್ಚಿನ ಗುರು ಗಂಟು ಬಿದ್ದಿಲ್ಲ ಮರ. ನಡಿ ಹೋ ಬಾ. ಹಲೋ,
ಹಲೋ, ಒಂದ್ ನಿಮಿಷ.
ಎಲ್ಲಿದಿ? ಯಾಕೇನಾಯ್ತು? ಹಲೋ
ಹಲೋ,
ಹಲೋ,
ಹಾ ಹೇಳ.
ಊಟ ಆಗೈತಿ?
ಆಗೈತ್ ಊಟ, ನಿಂದ?
ಇನ್ನ ಮಾಡ್ಬೇಕು ನೋಡು.
ಹ್ಮ್, ನಮ್ಮ ಅಣ್ಣ ನನ್ನ ನೋಡತ್ತಾನು.
ಅವ್ರಿಗೆ ಇನ್ನ ಗೊತ್ತಾಗಿಲ್ಲಲ್ಲ, ಮತ್ತ ಗೊತ್ತಾಗೋದ್ ಬೇಡ.
ಹ್ಮ್ ಸರಿ.
ಇವತ್ ಮೀಟ್ ಆಗ್ಬೇಕಾ?
ಹಾ ಹಾ, ಇವತ್ತಲ್ಲಿ ಗುಡಿ ಕಡೆ ಬರ್ತೀನಂತ.
ಎಲ್ಲಿ
ಅದೇ ಮಾರ, ನಾ ಫಸ್ಟ್ ಟೈಮ್ ಮೀಟ್ ಆಗಿದ್ವಲ್ಲ.
ಬರ್ಬೇಕಾ ಮತ್ತ? ನಿನ್ ಸಂಬಂಧ ಕಾಯ್ತೀನಿ.
ಡೆಫಿನೆಟ್ಲಿ ಬರ್ತೇನೆ, ನೀನು ಬಾ, ಜಲ್ದಿ ಬಾ ಒಂದ್ ಸ್ವಲ್ಪ.
ಆಯ್ತು, ನೀ ಬಾ.
ಸರಿ, ಬಾಯ್.
ಗೌಡ್ರ ನಮಸ್ಕಾರ.
ಹ್ಮ್ ಬಾ ಸಿದ್ದಪ್ಪ ಬಾ, ಏನಂದ್ ಹೇಳು.
ಗೌಡ್ರ ಒಂದ್ ಸ್ವಲ್ಪ ಆರಾಮಿಲ್ರಿ, ಅದಕ್ಕ ದವಾಖಾನೆ ಹೊಂಟೀನ್ರಿ. ಒಂದ್ ಹತ್ ಸಾವಿರ ರೂಪಾಯಿ ಕೊಡ್ರಿ ಗೌಡ್ರ.
ಬರೇ ನಾನು ಚಂದನ್ ರೊಕ್ಕ ರೊಕ್ಕತಿ.
ಏ ದಿನ ಇದೇ ಆತಲ್ಲೋ ನಿಂದು. ಹತ್ ಸಾವಿರ ಕೊಡ್ರಿ, ಐದ್ ಸಾವಿರ ಕೊಡ್ರಿ, ಆರಾಮಿಲ್ಲ ದಿನ ನೀವು ಇದು ನುಸ್ತು ಅದು ಬ್ಯಾನ್ ಆಯ್ತು ನಾಟಕ ಹೇಳ್ತ ದಿನ ನೀ. ದಿನ ರೊಕ್ಕ ಹೇಳಿದ್ರೆ ಹೆಂಗ ನಿಂದ ಹಿಂಗ್ ಹಿಂಗಾದ್ರ ಮುಂದೆ ಹೆಂಗೋ?
ಆಯ್ತಾಯ್ತು ಇರ್ಲಿ, ಈಗ ಕೆಲ್ಸ ನೋಡ್ ಹೋಗು, ಹೋಗ್ರ ಸಂಜೆ ನೋಡೋಣಂತ.
ಆ ಹೋಗ್ ಕೆಲ್ಸ ಮಾಡ್ ನಡಿ.
ಇಲ್ಲೇ ಕರ್ಕೊಂಡ್ ಬಂದಿದ್ದೆವು.
ಏ ಪ್ರಿಯಾ ಬರ್ತೀನಂದಳು, ಅದಕ್ಕೆ ಬಂದೀನಿ.
ಲವ್ ಆದಂಗ ಕಾಣ್ತದ.
ನೀ ಏನು ಹಂಗೇನಿಲ್ಲ, ತಪ್ಪು ತಿಳ್ಕೊಬೇಡ.
ಅಣ್ಣ, ನಿಂಗ್ ಹೇಳಿದ್ನಲ್ಲ ಹೋಗ್ಬೇಕಂತ ಹೇಳಿ, ಜಲ್ದಿ ಬಾ.
ಸರಿ. ಏ ರುದ್ರ,
ಹೋರಿ ಗೌಡ್ರ.
ಇಲ್ಲಿ ಬಾ ಇಲ್ಲಿ. ತಂಗಿ ಎಲ್ಲೇ ಹೋಗ್ಬೇಕಂತ ಕರ್ಕೊಂಡು ಹೋಗು. ಯಾಕೋ ವಾತಾವರಣ ಬೇರೆ ಅನ್ಸಕತ್ತದ, ಒಂದ್ ನೆದರಿಟ್ಟಿರು.
ಆಯ್ತು ಗೌಡ್ರ.
ಆಯ್ತ್, ನೀವಿಬ್ರು ಮಾತಾಡ್ರಿ, ನಾ ಹೋಗ್ತೀನಿ.
ಬಾ.
ರಾಜ, ನನ್ ಜೀವನದಾಗ ನಾ ಹಿಂಗ ಇರ್ಬೇಕನ್ನೋ ಆಸೆ ಅದ.
ಹ್ಮ್.
ರಾಣಿ ರಾಣಿ ಹೆಂಗಿರ್ಬೇಕನ್ನೋ ಆಸೆ ಐತ್ ನನಗ.
ಹಾ, ಮತ್ತ ಆಸ್ತಿ ಅಂತಸ್ತಿ ಏನು ಬೇಡ ಅಂದಿದ್ದಿ.
ಏನೋ ಫ್ಲೋದಾಗ ಹೇಳಿನಿ, ಜೀವನ ಮಾಡಕ್ ರೊಕ್ಕ ಬೇಕಲಾ.
ನೀನ್ ಟೆನ್ಷನ್ ತಗೋಬೇಡ, ನಿಂಗ್ ಗೊತ್ತೇ ಅದಲ್ಲ ನಾವೆಷ್ಟು ರಾಯಲ್ ಅದೀವಂತ.
ಹ್ಮ್, ನನಗ್ ಗೊತ್ತು ನೀ ರಾಯಲ್ ರಾಯಲ್ ಅದಿ ಅಂತ ಹೇಳಿ. ಆದ್ರ ನಂಗ್ ಮುಂದ್ ಹಂಗ ಸಾಕ್ಬೇಕಲ್ಲ ನೀನು.
ನಮ್ಮ ಅಪ್ಪಂದೇ ಸುಟ್ರು ಸುಡ್ಲಾರ್ದಷ್ಟು ಆಸ್ತಿ ಅದ. ನಿನ್ನ ರಾಣಿ ರಾಣಿ ಹಂಗ್ ಸಾಕ್ತೀನಿ, ಒಟ್ಟ ತಲೆ ಕೆಡ್ಸೋಬೇಡ. ಒಂದ ಸೆಕೆಂಡ್, ಫೋನ್ ಬಂದು. ಪ್ರಿಯಾ, ಏನಿದು, ಏನ್ ಮಾಡಾತಿ?
ನಾ ಏನ್ ಮಾಡಕತ್ತೀನಿ?
ಏನ್ ಮಾಡಾತಿ ಏನ್ ಬಿಡಾತಿ ಎಲ್ಲಾ ನೋಡಿನ. ಹೋಗಿ ಹೋಗಿ ಅಂತ ಬಿಕಾರಿಗೆ ಲವ್ ಮಾಡಾತಿ. ಆ ಬಿಕಾರಿಗೆ ನಡಿ, ನಿನಗ್ ತೋರಿಸ್ತೀನಿ ಒಂದು ಏನದ ಏನಿಲ್ಲ ಅಂತ. ಬಾ. ನೋಡುದು ರಾಜಗಳ ಮನಿ, ಅವ್ರಪ್ಪ ಜೀತ್ಕದ ನಿಮ್ಮಲ್ಲಿ. ನಿನಗೇನ್ ಹೇಳೋದು?
ಹಲೋ,
ನೋಡ್ರ
ಹಾ ಹೇಳ್ರಿ, ಯಾರು?
ನೋಡ್ರ ಒಂದು ವರ ಬಂದೈತ್ರಿ.
ಹಾ.
ತಿಂಗಳಿಗೆ ಎರಡ್ ಲಕ್ಷ ರೂಪಾಯಿ ಪೇಮೆಂಟ್ ಅದ್ರಿ, ಇಂಜಿನಿಯರ್ ಅದಾನತ್ರಿ.
ಹ್ಮ್ ಹ್ಮ್ ಹ್ಮ್
ನೋಡಕ್ಕೂ ಚಲೋ ಅದನ್ರಿ, ಅವ್ರ ಮನೆತನನು ಆಸೆ ಐತ್ರಿ.
ಹಾ.
ಈಗ ನಿಮ್ ತಂಗಿ ಒಬ್ಬಾಕಿ ಅದಾಳ ನೋಡು, ಹೇಳ್ಬೇಕಂತೇಳಿ ಹಚ್ಚಿನ್ರಿ.
ಹಾ. ಹಾ ಹಾ ಅದಾಳ ನಮ್ ತಂಗಿ. ನಮ್ ತಂಗಿಗೆ
ಮತ್ತ ನೋಡ್ರಲ್ಲ, ಕೇಳ್ರಲ್ಲ ಒಂದ್ಸಲ.
ಸರಿ ಸರಿ, ಅದೇ ನಮ್ ತಂಗಿ ಜೊತೆ ಮಾತಾಡಿ ನೀನು ಪ ಹೇಳ್ತೇವಂತ. ಹಾ ಸರಿ ಸರಿ, ಓಕೆ.
ಆಯ್ತ್, ಓಕೆ.
ಹಾ.
ತಂಗಿ
ಹಾ ಹಾ
ಇಲ್ಲಿ ಬಾ ಇಲ್ಲಿ. ಅಂದಂಗ ಒಂದು ವರ ಬಂದದ, ಇಂಜಿನಿಯರ್ ಅದನಂತ, ತಿಂಗಳಿಗೆ ಎರಡ್ ಲಕ್ಷ ರೂಪಾಯಿ ಪಗಾರ ಅದಂತ. ನೋಡು ಮತ್ತ ನೀ ಹ್ಞೂ ಅಂದ್ರ ಅವ್ರಿಗೆ ಬರಕ್ ಹೇಳ್ತೀನಿ.
ಅಣ್ಣ, ನೀ ಹೆಂಗ್ ಹೇಳ್ತಿ ಹಂಗಣ್ಣ.
ಸರಿ ಆಯ್ತು, ನಾ ಮಾತಾಡ್ತೀನಿ ತಗೋ.
ನೋಡಪ್ಪ ಅರುಣಪ್ಪ ರಾಜಗಳಪ್ಪ ಇಲ್ಲೇ ನಮ್ಮ ಮೇಲೆ ಕೆಲಸ ಮಾಡ್ಲಕ್ಕ ಅದನವ. ಅವನಿಗೆ ಆರಾಮಿಲ್ಲ ಅಂದ್ರು ದುಡುದು ಒಯ್ದ ಮಗನಿಗೆ ಹೊಟ್ಟಿ ಹಾಕ್ತಾನವ. ಅವ ಮಗ ಕೂತ ತಿಂತಾನ. ನೀ ಹೇಳಿದ್ರೆ ಎಲ್ಲಿ ಕೇಳ್ತ ನನ್ನ ಮಾತ? ಮೊನ್ನೆ ತೋರ್ಸಿಲ್ಲ ನಿನಗ ಅವ್ರ ಮನಿಗಿನಿ ಎಲ್ಲ. ನಿನಗೆ ಎಷ್ಟ್ ಹೇಳಿದ್ರು ಅಟ್ಟೆ ಅದ.
ಗೌಡ್ರ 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 ಓ, ಎಲ್ಲಿ ಹೋದ್ರು ಗೌಡ್ರು? ಶಿವ ಶಿವ ಶಿವ.
ಓ ನೀವ್ರಿ ಅ- ಅಣ್ಣ ಹೊರಗ್ ಹೋಗಣ್ರಿ, ಬರ್ತಾರ ಕೊಡ್ರಿ.
ಹಾ ರೀ.
ನಿಮ್ಗಿಷ್ಟ್ ವಯಸ್ಸಾದ್ರೂನು ನೀವೇ ಕೆಲ್ಸಕ್ ಬರ್ತಿರ್ಲ, ನಿಮ್ ಮಗ ಏನ್ ಮಾಡ್ತಾನು?
ಗೌಡ್ತಾರ, ನಾನು ಓದಿಲ್ರಿ ಗೌಡ್ತಾರ, ಆದ್ರ ನನ್ನ ಮಗ ದೊಡ್ಡ ಕೆಲಸ ಮಾಡಾತಾನ್ರಿ.
ನೀವ್ ಕೇಳ್ಬೇಕಲ್ರಿ.
ಯಾವ ಕೇಳಟ್ಟು ನಾ ಓದಿಲ್ರಿ ಅವ.
ಅಂತ ನಿಮ್ಮಂತ ವಯಸ್ಸಾದ ಮುದುಕನ್ ಕೆಲ್ಸಕ್ಕೆ ಹಚ್ಕೇಶ ನಿಮ್ ಮಗ ಅಂತ ಕೆಲ್ಸ ಏನ್ ಮಾಡ್ತಾನ?
ಯವ್ವ ಬಿಡ್ತೇನ್ರಿ, ನೀವು ನಮ್ ಗೌಡ್ರ ತಂಗಿ ಸುಮ್ ಕೂತೀನ್ರಿ. ಮತ್ತೊಬ್ರು ಯಾರೇ ಮಾತಾಡಿದ್ರ ನಾ ಎಲ್ಲಾ ಹೇಳ್ತಿದ್ನಿ. ನನ್ನ ಮಗ ಈಗ ನಾ ದುಡ್ಯಾಕತ್ತಿರ್ಬೇಕ್ರೆ ಮುಂದೊಂದಿನ ನನ್ನ ರಾಜ ನೋಡ್ಕೊಂಡ ನೋಡ್ಕೊತಾನ್ರಿ ಅವ.
ನೀವ್ ತಿಳಿದ್ ತಪ್ಪ ತಿಳ್ಕೊಳಕತ್ತೀರಿ. ನಿಮ್ ಮಗ ಬ್ಯಾರೆ ಏನ್ರ ಮಾಡ್ತಿರ್ಬೇಕು ನೋಡ್ರಿ, ಒಂದ್ಸತಿ ಕೇಳ್ರಿ. ಏನ್ರ ಯಾಕ್ ಮಾಡಪ್ಪ, ನನಗೇನು? ನಮ್ಮ ಅಣ್ಣ ಬಂದ್ ನೋಡಲ್ಲಿ.
ಹಾ ಹಲೋ ಸಿದ್ದಪ್ಪ, ಮತ್ತೆ ಯಾಕೆ ಬಂದಿ ಕಡೆ?
ಗೌಡ್ರ, ಅದ ಸ್ವಲ್ಪ ಸಂಜಿಕ್ ಬಾ ಅಂದಿದ್ರಲ್ರಿ ಗೌಡ್ರ, ಅದಕ್ ಬನ್ನಿ.
ಆಯ್ತು ಸರಿ ಸರಿ, ದಮ್ ತರ್ತೇನೆ ರೊಕ್ಕ. ಈ ತಗೋ ಸಿದ್ದಪ್ಪ ರೊಕ್ಕ ನೋಡು, ಹಾಳು ಮಾಡಬೇಡ, ಸದುಪಯೋಗ ಪಡ್ಸ್ಕೋ
ಇಲ್ಲ.
ನೋಡಿ. ಏ ಇರ್ಲಿ.
ಓ ಅವನವ್ನ ಮ್ಯಾಚ್ನಾಗು ಸೋತ. ಅವನವ್ ನಮ್ಮ ಅಪ್ಪ ರೊಕ್ಕ ಹೇಳಿದ, ಅವ್ನ್ ಜಲ್ದಿ ತಂದು ಕೊಡ್ಲಿಲ್ಲ. ಇದೇನಾಯ್ತು ಮಾರಾಯ? ಈ ಟೈಮಿಗೆ ಯಾರು ಫೋನ್ ಹಚ್ಚಿದ್ರು? ಈಕಿ ಯಾಕೆ ಹಚ್ಚದಳು ಮಾರಾಯ ಇಂಥ ಟೈಮಿಗೆ?
ಹಲೋ,
ಎಲ್ಲದ ರಾಜು,
ಇಲ್ಲೇ ಅದೇನ್ ಹೇಳು.
ಏನ್ ಮಾಡಕತ್ತಿ?
ಏನಿಲ್ಲ, ಸುಮ್ ಕುಂತೀನಿ.
ನಿನಗೊಂದ್ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತಿ?
ಯಾಕೆ, ಏನಾಗೈತಿ?
ವಯಸ್ಸಾದ ಮುದುಕನ್ ಕೆಲ್ಸಕ್ಕೆ ಹಚ್ಕೇಸ ನೀ ದನ ತಿರ್ಗಾಡ್ದಂಗ್ ತಿರ್ಗಾಡಕತ್ತಲ್ಲ, ಹೊಟ್ಟಿಗೆ ಏನ್ ತಿಂತಿ ನೀನ್?
ಏ ಅದೆಲ್ಲ ನಿನ್ಗೆ ಎದಕ್ ಬೇಕು?
ನಾ ನಿನ್ ಇಷ್ಟಪಟ್ಟ ಸಿಂಪ್ಲಿಸಿಟಿ ನೋಡಿ ನೀನ್ ಇನ್ನೊಬ್ರಿಗೆ ಹೆಲ್ಪ್ ಮಾಡ್ತಿ ಅನ್ನೋದು ಆ ಕಾರಣಕ್ಕೋಸ್ಕರ ನೀನ್ ಇಷ್ಟಪಟ್ಟೆ. ಆದ್ರೆ ನಿಮ್ಮ ಅಪ್ಪನ ದುಡಿಯಾಕ ಹಚ್ಕೇಶ ನಾನು ಆರಾಮ್ ತಿರ್ಗಾಡ್ತಿ ಅಂತಂದ್ರ ಎಂತ ಮಗ ನೀನು? ನೀನು
ಅವ ಹೆಂಗ ಅದಾನ ಅಂತೇಳಿ ನನಗ್ ಗೊತ್ತದ, ನಿನಗ್ ಏನ್ ಮಣ್ಣು ಗೊತ್ತದ?
ಛೀ, ನೀನ್ ನೀನ್ ಪ್ರೀತಿಸೋ ಹುಡುಗಿ ಹತ್ರ ಈ ರೀತಿ ಮಾತಾಡ್ತೀರ? ನಿನ್ ಹೊಟ್ ನೀನ್ ಏನ್ ತಿಂತಿ ಹೊಟ್ಟಿಗೆ?
ಏ ಜಾಸ್ತಿ ಬಾಯಿ ಬಿಡ್ಬೇಡ, ನನ್ ಮೊದ್ಲೇ ಟೆನ್ಷನ್ ಆಗ್ಯದ. ಈಗ ಏನಾಗ್ಯದ ವಿಷಯ ಹೇಳು.
ಏನ್ ಏನು ಏನ್ ಟೆನ್ಷನ್ ಏನಾಗೈತ್ ನಿನಗ?
ಅದು ಏನಾರ ಇರ್ಲಿ, ನಿನಗ್ ಎದಕ್ ಬೇಕು?
ನೋಡು, ನನ್ಗ ನಿನ್ ಜೋಡಿ ಜಗಳ ಯಾಕಂದ್ರೂ ಫೋನ್ ಹಚ್ಚಿಲ್ಲ. ನಮ್ಮ ಅಣ್ಣ ನನ್ಗ ಇಂಜಿನಿಯರ್ ಹುಡುಗನ್ ನೋಡ್ಯಾನ, ನಾ ಅವನ್ನ ಮದ್ವೆ ಆಗ್ತೀನಿ. ಬ್ರೇಕಪ್ ಹೇಳಕ್ ಫೋನ್ ಮಾಡಿ ನಿಂಗ್ ನಾನು. ನಿನ್ನಂತ ಹುಡುಗನ್ ಜೋಡಿ ಮದ್ವೆ ಆಗಿ ನನ್ ಲೈಫ್ ನ ಸ್ಪಾಯಿಲ್ ಮಾಡ್ಕೊಂತೀನಿ ನಾನು. ದುಡಿಯಾಕ್ ತಂದಿನ ಹಚ್ಚದ ನೀನ್ ನಾಳೆ ನಾನು ಹಚ್ಚಂಗಿಲ್ಲ ಅಂತ ಏನ್ ಗ್ಯಾರಂಟಿ?
ನನ್ನ ರಿಯಾಲಿಟಿ ನೋಡಿ ನನಗ್ ಬಿಟ್ಟು ಹೊಂಟಿದಲ್ಲ ನೀ.
ನೋಡು, ಹನ್ನೆರಡು ಏನೋ ಮಾತಾಡ್ಕೋಬೇಡ. ಬ್ರೇಕಪ್ ಅಂದ್ರೆ ಬ್ರೇಕಪ್. ನಮ್ಮ ಅಣ್ಣ ಹೇಳಿದ ಹುಡುಗನ ನಾ ಮದ್ವೆ ಆಗಕ್ಕೆ.
ಏನಾಯ್ತು ಮಾರಾಯ, ಹುಡುಗಿನೂ ಕೈ ಕೊಟ್ಟಳು. ಮ್ಯಾಚ್ನಾಗ ಸೋತ ರೊಕ್ಕರಿ ಬಾಳ ಹೋದು.
ಹತ್ತು ಸಾವಿರ ರೂಪಾಯಿ ಮೇಳ ಅದು. ನನ್ನ ಮಗ ಏನೋ ದೊಡ್ಡ ಕೆಲಸ ಮಾಡ್ತಾನಂತ ಮಾಡ್ಲಿ.
ಏನಾಗೈತ್ರಿ?
ಯಪ್ಪೋ, ಮತ್ತೆ ಯಾರು ಫೋನ್ ಹಚ್ಚರು? ಕಿರಣೆ. ಹಲೋ.
ಹಲೋ,
ಹಾ ಹೇಳ ಕಿರಣೆ.
ಅರ್ಜೆಂಟ್ ಮನಿ ಬಾರೋ, ನಿಮ್ಮ ಅಪ್ಪ ತಳಪಿದಾನ.
ಹ್ಮ್ ಆಯ್ತು ಬಂತು. ಹಾ ನಮ್ಮ ಅಪ್ಪ ಏನಾಯ್ತು ಮಾರಾಯ, ಸುಮ್ ನಾಟಕ ಮಾಡ್ತಿರ್ತಾನ ಅವನು ಅವನು. ಕಿರಣೆ ಏನಾಗ್ಯದು? ಸುಮ್ ನಾಟಕ ಮಾಡ್ತಾನು, ಕೆಲ್ಸಕ್ಕೆ ಹೋದತ್ತ ಬಾ ಅಂತೇಳಿ ನನಗ್ ಕಳ್ಸ್ಬೇಕತ್ತಾನ ಇಲ್ಲಿ ಗೌಡ್ರಲ್ಲಿ ಕೆಲ್ಸಿಗೆ. ಯಪ್ಪ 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 ಯಪ್ಪ.
ರೊಕ್ಕ ತೇಲೋ ತೋ ರೊಕ್ಕ. ನೀ ಅನ್ಕೊಂಡಿದಿಲ್ಲೋ ನಿಮ್ಮಪ್ಪ ಎಂತ ಕೊಲೆಗಾರ ಅದ ಅಂತೇಳಿ, ಆದ್ರ ನಿಮ್ಮಪ್ಪ ಎಂತ ತ್ಯಾಗಮಯ ಅದ ಅಂತ ನಿನ್ಗೇನ್ ಗೊತ್ತದು?
ಹ್ಮ್ ಮುಂದೊಂದಿನ ಆಕಿಗೆ ಬ್ಲಡ್ ಕ್ಯಾನ್ಸರ್ ಆಯ್ತಪ್ಪ. ಡಾಕ್ಟ್ರು ನೀ ಎಲ್ಲಿ ತೋರಿಸ್ರು ಆಕಿ ಬದುಕಂಗಿಲ್ಲ ಅಂತ ಹೇಳಿದ್ರು. ಆದ್ರೆ ನನ್ನ ಪ್ರಯತ್ನ ಯಾವತ್ತೂ ಬಿಡ್ಲಿಲ್ಲಪ್ಪ. ಮುಂದೊಂದಿನ ಹೆಂಗ ಪರಿಸ್ಥಿತಿ ಬತ್ತಂದ್ರ ನಂದು ಇದ್ದದ್ದು ಒಂದು ಕಿಡ್ನಿನೂ ಆಕಿ ಕೊಟ್ರು ಆಕಿ ಬದುಕು ಉಳಿಲಿಲ್ಲಪ್ಪ. ಆದ್ರ ನನ್ನ ಮಗ ಏನು ತಿಳ್ಕೊಂಡಂದ್ರ ಅವ್ರ ಅವಾಗ ನಾನೇ ಕುಂದೀನಿ ಅಂತ ಮಾತು ತಿಳ್ಕೊಂಡನ. ಇಂಥ ಪರಿಸ್ಥಿತಿ ಯಾವ ಅಪ್ಪಗೂ ಬರ್ಬಾರ್ದಪ್ಪ, ಯಾವ ಅಪ್ಪಗೂ ಬರ್ಬಾರ್ದು.
ಯಪ್ಪ ಯಪ್ಪ, ದಿನ ಜಲ್ದಿ ಹೇಳು ಜಲ್ದಿ ಹೇಳು ಅಂತಿದಲ್ಲ, ಈಗ ನೀನೇ ಮಕ್ಕೊಂಡಿದಿ, ಸತ್ತವ್ರ ನಾಟಕ ಮಾಡತ್ತಿದಿ. ಹೇಳು ಯಪ್ಪ ಯಪ್ಪ ಯಪ್ಪ, ನಿನಗ್ ಬಿಟ್ರೆ ನನಗೆ ಯಾರದಾರ, ನನಗ್ ಬಿಟ್ರೆ ನಿನಗೆ ಯಾರದಾರಪ್ಪ? ಯಪ್ಪ ಹೇಳಪ್ಪ, ಯಪ್ಪ ಯಪ್ಪ ಹೇಳಪ್ಪ, ಯಪ್ಪ ಯಪ್ಪ ಹೇಳಪ್ಪ, ಯಪ್ಪ ಹೇಳಪ್ಪ. ಈ ದಿನ ಬಾಳ ತಪ್ಪು ಮಾಡಿನಪ್ಪ, ನನಗ್ ಗೊತ್ತಾಗ್ಲಿಲ್ಲಪ್ಪ. ಹೇಳಪ್ಪ ಅಪ್ಪ.
ಎಲ್ರಿಗೂ ನಮಸ್ಕಾರ. ಇಷ್ಟೊತ್ತನ ನಮ್ ಶಾರ್ಟ್ ಫಿಲಮ್ ನೋಡಿದ್ರಿ. ಆ ಈ ವಿಡಿಯೋ ಮೂಲಕ ಹೇಳೋದಿಷ್ಟೇ, ಯಾರು ಬೆಟ್ಟಿಂಗ್ ಆಡಕ್ ಹೋಗ್ಬೇಡ್ರಿ. ಬೆಟ್ಟಿಂಗ್ ಅಷ್ಟೇ ಅಲ್ಲ, ಎಕ್ಸಾಂಪಲ್ ಗುಟ್ಕಾ ತಿನ್ನಾಕ್ ಹೋಗ್ಬೇಡ್ರಿ, ಸೆರೆ ಕುಡಿಯಾಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರ ಅದಕ್ಕಿಂತ ಮೇನ್ ಇಂಪಾರ್ಟೆಂಟ್ ನಿಮ್ಮ ಅಪ್ಪ ಅಮ್ಮನಿಗೆ ಮೋಸ ಮಾಡಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರ ಅಪ್ಪ ಅಮ್ಮ ನೀವೇ ಜಗತ್ತ, ನೀವೇ ಸರ್ವಸ್ವ ಅನ್ಕೊಂಡಿರ್ತಾರ. ಅಂತ ಒಂದು ಜೀವಕ್ಕ ನೀವು ಮೋಸ ಮಾಡಿದ್ರ ಯಾವತ್ತೂ ನೀವು ಸ್ವರ್ಗ ಕಾಣಂಗಿಲ್ಲ. ಹಂಗೆ ನಮ್ ವಿಡಿಯೋನ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ನಮ್ಮ ಶಾರ್ಟ್ ಕ್ಲಿಪ್ಸ್ ನ ನೋಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಆಮೇಲೆ ಕಮೆಂಟ್ ಮಾಡೋದನ್ನ ಮರಿಬ್ಯಾಡ್ರಿ.
ಕಮೆಂಟ್ ಎಲ್ರು ಯೂಟ್ಯೂಬ್ ಒಳಗೆ ಮಾಡ್ರಿ. ಯಾಕಂದ್ರೆ ಯೂಟ್ಯೂಬ್ನಾಗ ಎಷ್ಟು ಕಮೆಂಟ್ ಮಾಡ್ತಿರಲ್ಲ ಅಷ್ಟು ಫಿಲಮ್ ಬೂಸ್ಟ್ ಹಾಕದ. Thank you.